ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತ ಹೇಳಿದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತೇಳಿ ನಮ್ಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ್ತ ಅಂತ ಹೇಳಿದ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ಆಕೈತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ದುರಂತ ಬಹಳ ಹಾಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳೀರನ್ನ ಅಂತ ಹೇಳಿ ನಮ್ಮ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀಷಕಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತ ಹೇಳಿದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳೀರನ್ನ ಅಂತ ನಮ್ಮ ನಮ್ಮದ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ್ತನ್ನ ಅಂತ ಹೇಳಿದ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ದುರಂತ ಬಹಳ ಹಾಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳೀರನ್ನ ಅಂತ ಹೇಳ ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ ಕಾಡ್ ಹೆಚ್ಚಾಕೈತಿ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕೈತಿ ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತ ಹೇಳ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕೈತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂತ ರಾಜ್ಯರಿಗೆ ಮಹಾರ ಎಷ್ಟ ಐತಿ ಮಳೆ ಕಣ್ಣು ಮಂಡಲ ಐತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಭಾದ್ರ ಪದದಲ್ಲಿ ಸುಖ ಇಲ್ಲ ತ್ರಾಸು ಬಾಳ್ ಐತಿ ಅಶ್ವಿನ ಕಾರ್ತಿಕ ಮಾರ್ಗ ಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟಾಕ ಮಾರ್ಗ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಚಿಕ್ಕೈ ಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓ ಮರಿವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಹಂಡ ಹಾರೋರ ಗಂಡ ಗಂಡ ಮಸವರ ಗಂಡ ತುಂಡ ಜೀನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟ ಸೌರ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿಗಂಡ ಅಡವೇಳಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುಂಜಾನನ್ನು ಕೊಲ್ಲುತ್ತ ಬರ್ತಾನ ನೋಡಿ ಸದಾಶಿವ ಭೋಪರೇ ಈ ಕ್ಲಾಕ್ ಎ ಸಿ ಹಜಾರ್ ಪಾಚೋಪಿಯರ್ ಜಂಗಮ್ ಚತಾಪ್ಯಾರ್ ಮೂರು ಪಚಾರಿಪಚ್ಚಯಂಪ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಐತಿ ಪಾದ್ರ ಪದದಲ್ಲಿ ಸುಖ ಇಲ್ಲ ತ್ರಾಸು ಭಾಳ ಐತಿ ಅಶ್ವಿನ ಕಾರ್ತಿಕ ಮಾರ್ಗ ಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟ್ಯಾಕಾವ್ ಮಾರ್ಗ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಆಕತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಚಿಕ್ಕಮತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಹಂಡ ಹಾರೂರು ಗಂಡ ಗಂಡ ಮಸೂಲದ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಸೌರ ಗಂಡ ವಿದ್ಯಾ ಗಂಡ ವಿಲಾಸದ ಗಂಡ ದಾಳಿ ಗಂಡ ಧೂಳಿ ಗಂಡ ಚೀಲಿ ಚಿಪಾಟಿ ಮಾಡವರ ಗಂಡ ನಾಂದವರ ಗಂಡ ಆದಿ ಗಂಡ ನಾದಿ ಗಂಡ ಅಡವಣೆ ಮನೆ ಮಾಡಿ ಗಿಡದಡೆಯಲ್ಲಿ ನಿಂತು ತುಡುಗ ಮುಂಜನನ್ನು ಕೊಳ್ಳುತ್ತಾನಡಿಯ ಸದಾಶಿವ ಬಹು ಪರಾಕ್ರಮೆ ಏಕ್ ಪಾಚೋ ಹಸಾರ್ ಪಾಚೋಪೇರ್ ಜಂಗಲ್ ಜತಾಪೇರ್ ಮೂರ್ काली साल बच्चा की लिया दे, दे, दे रामेश्वर नाँपार